ಹತ್ತು ವರ್ಷಗಳವರೆಗೆ ನಮ್ಮನ್ನು ಬೆನ್ನು ತಟ್ಟಿ ಇಲ್ಲಿವರೆಗೆ ತಂದು ನಿಲ್ಲಿಸಿದಂತ ಶ್ರೇಯಸ್ಸು ತಮಗೆ ಸಲ್ಲಿಸ್ತದೆ. ಆ, ಬಹುಶಃ ತಮಗೆ ಇಂಥದ್ದು ಮಾಡೋದದ ಅಂದಾಗ ಬಹಳ ಬಹಳ ಅಂದ್ರೆ ಒಂದು ಹದಿನೈದು ಜನ. ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ತಾವೆಲ್ಲ ಪ್ರತಿ ವರ್ಷವೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದೀರಿ. ಅದಕ್ಕಿಂತ ಸಂತೋಷ ಬೇರೆ ಬೇಕಾ ಅಂತ ನನ್ನ ಮನ ಕೇಳ್ತಾ ಇದೆ. ಬಂಧುಗಳೇ, ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥ ನಮ್ಮ ಸಂಸ್ಥೆಗೆ ಎಲ್ಲ ಬಂಧುಗಳು ರಾಜ್ಯದಿಂದ ಹಿಡಿದು ಹಳ್ಳಿಯವರೆಗೆ ಎಲ್ಲರೂ ಕೂಡ ಏನಪ್ಪಾ ಅಂತಂದ್ರೆ ಧನ ಸಹಾಯ, ಸಹಕಾರ, ಎಲ್ಲ ರೀತಿಯ ನಮ್ಮ ಬೆಂಬಲವನ್ನ ಕೊಡ್ತಾ ಇದ್ದಾರೆ. ಮೊದಲು ಅವರೆಲ್ಲರಿಗೂ ಏನಪ್ಪಾ ನಾನು ಚಿರಋಣಿಯಾಗಿದ್ದೇನೆ. ಸುಮಾರು ಹತ್ತು ವರ್ಷಗಳವರೆಗೆ ನಮ್ಮ ಸಂಸ್ಥೆ ಅನೇಕ ಸಂಘಟನಾತ್ಮಕ ಹೋರಾಟಗಳಲ್ಲಿ ಮುಂಚೂಣಿಯಲ್ಲಿದೆ. ಆ ನಿಟ್ಟಿನಲ್ಲಿ ನಾವು ಮಾಡಿದಂತಹ ಕಾರ್ಯ ಸಾಧನೆ ಬಗ್ಗೆ ಒಂದೆರಡು ಮಾತುಗಳನ್ನ ತಮ್ಮ ಮುಂದೆ ಪ್ರಸ್ತಾಪಿಸಲು ಇಚ್ಛೆ ಪಡ್ತೀನಿ. ಸಂಘಟನೆ ಮೂಲಕ ಸಮಾಜ ಧೈರ್ಯಶಾಲಿಯಾಗುತ್ತದೆ, ಶಕ್ತಿಶಾಲಿಯಾಗುತ್ತದೆ ಹಾಗೂ ಆತ್ಮಗೌರವವನ್ನು ಗಳಿಸುತ್ತದೆ ಮತ್ತು ಅನ್ಯಾಯದ ವಿರುದ್ಧ ಸಂಘಟಿತ ಹೋರಾಟ ಮಾಡಲು ಶಕ್ತಿ ಸಿಗುತ್ತದೆ ಎಂಬ ಮಾತನ್ನು ನೆನಪಿಸುತ್ತಾ, ವಿಶ್ವವಸು ಸಂಸ್ಥಾನದಲ್ಲಿ ಜರುಗುತ್ತಿರುವ ಅರಿಹಂತ್ ಚಾರಿಟೇಬಲ್ ಸಂಸ್ಥೆಯ ಹನ್ನೊಂದನೆಯ ಪ್ರತಿಭಾ ಪುರಸ್ಕಾರ ಸಭೆಗೆ ಆಗಮಿಸಿ ಆಗಮಿಸಿ ಸಭೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತ ಸಮಾಜ ಬಾಂಧವರಿಗೆ, ಸದಸ್ಯರಿಗೆ, ವಾರ್ಷಿಕ ದಾನಿಗಳಿಗೆ, ಅನ್ನದಾನಿಗಳಿಗೆ, ಪುರಸ್ಕಾರ ದಾನಿಗಳಿಗೆ, ಶಾಸ್ತ್ರ ದಾನಿಗಳಿಗೆ, ತಾಯಂದಿರಿಗೆ ಹಾಗೂ ಇವತ್ತಿನ ಸಭೆಯ ಕೇಂದ್ರ ಬಿಂದುಗಳಾದ ನನ್ನ ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ, ಸ್ವಾಗತವನ್ನ ನಾನು ಕೋರ್ತಾ ಇದ್ದೇನೆ. ಸತತವಾಗಿ ಹತ್ತು ವರ್ಷಗಳವರೆಗೆ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡ ನಮ್ಮ ಸಂಸ್ಥೆ ಕಳೆದ ವರ್ಷವೇ ದಶಮಾನೋತ್ಸವವನ್ನು ಆಚರಿಸಿಕೊಂಡದ್ದು ಅತ್ಯಂತ ಸಂತೋಷದ ವಿಷಯ. ವಿದ್ಯಾರ್ಥಿಗಳಿಗೆ ವ್ಯವಸ್ಥಿತವಾದ ವಿದ್ಯಾರ್ಥಿ ವೇತನ ವಿತರಣೆ, ಪ್ರತಿಭಾವಂತರಿಗೆ ಗೌರವ ಅರ್ಪಣೆ, ಸಾಧಕರ ಸತ್ಕಾರ, ಧಾರ್ಮಿಕ ಕಾರ್ಯಚಟುವಟಿಕೆಗಳನ್ನು ಬಿಂಬಿಸುವ ಚಟುವಟಿಕೆಗಳು ನಮ್ಮ ಸಂಸ್ಥೆಗೆ ಮೆರುಗು ತಂದುಕೊಟ್ಟ ಸಾಧನೆಯ ಮುಕುಟಗಳಾಗಿವೆ. ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸಮಾಜದ ಅನೇಕ ಗಣ್ಯ ಗಣ್ಯರಿಗೆ ಶ್ರೇಷ್ಠ ಪುರಸ್ಕಾರ ಪ್ರಶಸ್ತಿಗಳನ್ನು ನೀಡಿ ಗೌರವ ಸಮರ್ಪಣೆ ಮಾಡಿದ್ದು ನಮ್ಮ ಸಂಸ್ಥೆಯ ಹೆಗ್ಗುರುತಾಗಿದೆ.
ಪ್ರತಿ ವರ್ಷ ಉತ್ತಮವಾದ ಹಾಗೂ ರುಚಿಕಟ್ಟಾದ ಊಟದ ವ್ಯವಸ್ಥೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಗಣ್ಯಾತಿ ಗಣ್ಯರಿಂದ ಉತ್ತಮವಾದ ಮಾರ್ಗದರ್ಶನ, ಪೂಜ್ಯರ ಆಶೀರ್ವಾದ ಆಶೀರ್ವಚನ ತಾವೆಲ್ಲ ಇವುಗಳನ್ನೆಲ್ಲ ಗಮನಿಸಿರುವುದಾಗಿ ಭಾವಿಸಿದ್ದೇನೆ. ಸಮಾಜಕ್ಕೆ ಸವಾಲುಗಳು ಹಾಗೂ ಕಷ್ಟಗಳು ಎದುರಾದಾಗ ಪ್ರತಿಯೊಂದು ಸಂಘಟನಾತ್ಮಕ ಹೋರಾಟಗಳಲ್ಲಿ ನಮ್ಮ ಸಂಸ್ಥೆ ಮುಂಚೂಣಿಯಲ್ಲಿದ್ದದ್ದು ಜೈನ ಬಾಂಧವರ ಗಮನ ಸೆಳೆದಿದೆ. ತಾಲೂಕಿನಲ್ಲಿ ಹದಿನೈದು ನೂರ ಮೂವತ್ತು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನವನ್ನು ನೀಡಿ ಗೌರವಿಸಿದ್ದು ತಾವೆಲ್ಲರೂ ಉದಾರವಾಗಿ ನೀಡಿದ ದಾನದಿಂದ ಎಂದು ಹೇಳಲು ನನಗೆ ಹೆಮ್ಮೆ ಎನಿಸುತ್ತದೆ ಮತ್ತು ಅವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅರಿಹಂತ್ ಚಾರಿಟೇಬಲ್ ಸಂಸ್ಥೆಯ ಬೆಳವಣಿಗೆಗೆ ಸಹಕರಿಸಿದ ಆಡಳಿತ ಮಂಡಳಿಯವರಿಗೆ, ಶಿಕ್ಷಣ ಸಂಸ್ಥೆ ಹಾಗೂ ಸಹಕಾರಿ ಸಂಸ್ಥೆಗಳಿಗೆ ಮತ್ತು ನಿರಂತರವಾಗಿ ಶ್ರೇಷ್ಠ ಸೇವೆ ಸಲ್ಲಿಸುತ್ತಿರುವ ಸೇವಾ ಸಮಿತಿ ಮಿತ್ರರಿಗೆ ಮತ್ತು ನಾವು ನೀವೆಲ್ಲರೂ ವ್ಯವಸ್ಥಿತವಾಗಿ ಕುಳಿತುಕೊಳ್ಳಲು ಸ್ಥಳಾವಕಾಶ ಮಾಡಿಕೊಟ್ಟ ಮಹಾವೀರ್ ಸಮುದಾಯ ಭವನದ ಬಂಧುಗಳಿಗೆ, ಮಾಧ್ಯಮ ಮಿತ್ರರಿಗೆ, ನಮ್ಮ ಸಂಸ್ಥೆಗೆ ಬೆನ್ನೆಲುಬಾಗಿ ನಿಂತ ಎಲ್ಲಾ ಹಿತೈಷಿಗಳಿಗೆ, ಚಿಂತಕರಿಗೆ ಸಂಸ್ಥೆ ವತಿಯಿಂದ ಮತ್ತು ನನ್ನ ವೈಯಕ್ತಿಕವಾಗಿ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಬಂಧುಗಳೇ, ಕೊನೆಯದಾಗಿ ಕೊನೆಯದಾಗಿ ಆ, ಪೂಜ್ಯ ನಾಂದನಿ ಮಠದವರ ಒಂದು ಸಂದೇಶವನ್ನು ಬಂದಿದೆ. ಅದೇನಪ್ಪಾ ಅಂತಂದ್ರೆ, ಆ, ಅತ್ಯಂತ ಪ್ರಾಚೀನ ಮತ್ತು ಶಕ್ತಿ ಕೇಂದ್ರವಾದಂತ ಬಾಬಾನಗರ್ ಬಸ್ತಿಯ ಜೀರ್ಣೋದ್ಧಾರವನ್ನ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ಆ ನೇ- ಜೀರ್ಣೋದ್ಧಾರವನ್ನ ಜೀರ್ಣೋದ್ಧಾರದ ಕಮಿಟಿಯನ್ನ ರಚಿಸಲು ಪ್ರತಿ ಗ್ರಾಮದಿಂದ ಎರಡು ಪ್ರಮುಖ ವ್ಯಕ್ತಿಗಳ ಹೆಸರನ್ನು ಸೂಚಿಸಬೇಕು ಅಂತ ಹೇಳಿ ಸಂದೇಶವನ್ನು ಕೊಟ್ಟಿದ್ದಾರೆ. ಆ ತಾವು ತಮ್ಮ ಗ್ರಾಮದಿಂದ ಯಾರ್ಯಾರ ಹೆಸರನ್ನು ಕೊಡ್ತೀರಿ, ಆ ಹೆಸರುಗಳನ್ನ ಆ ಗುಂಡವಾಡದ ಮಲಗೌಡ ಪಾಟೀಲ್ ಅವರ ಕಡೆ ಕೊಡಬೇಕು ಅಂತ ಹೇಳಿ ಈ ವೇದಿಕೆ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೇನೆ. ಬಂಧುಗಳೇ, ಪ್ರತಿ ವರ್ಷ ಏನಪ್ಪಾ ಅಂತಂದ್ರೆ ಫೋನ್ ಪೇ ಅಥವಾ ಕ್ಯಾಶ್ ನಗದು ರೂಪದಲ್ಲಿ ನಾವು ಏನಪ್ಪಾ ಅಂತಂದ್ರೆ ತಾವು ಕೊಡ್ತಕ್ಕಂತ ದಾನಗಳನ್ನು ಸ್ವೀಕರಿಸ್ತಾ ಇದ್ದೇವೆ. ಈ ವರ್ಷ ಇಲ್ಲಿ ಸ್ಪಾಟ್ ಮ್ಯಾಗ ಏನಪ್ಪಾ ಅಂತಂದ್ರೆ ಆ, ಪಾವತಿ ಕೊಡ್ತಕ್ಕಂತ ವ್ಯವಸ್ಥೆ ಮಾಡಿದ್ದೇವೆ. ದಯವಿಟ್ಟು ಅನ್ನದಾನಿಗಳು, ದಾನಿಗಳು ತಮ್ಮ ದಾನವನ್ನು ನೀಡಿ ಪಾವತಿಯನ್ನ ತೆಗೆದುಕೊಳ್ಳಬೇಕು. ಒಂದು ಚಿಕ್ಕ ಬದಲಾವಣೆ, ಆ, ಈಗಾಗಲೇ ಆ, ಪಂಡಿತರ ಮತ್ತು ಸಾಧಕರ ಸತ್ಕಾರವನ್ನ ಮುಂಜಾನೆ ಅವಧಿಯಲ್ಲಿ ಮಾಡಬೇಕಾಗಿತ್ತು. ಸಮಯದ ಅಭಾವದಿಂದ ಸ್ವಲ್ಪ ಅದನ್ನು ಮಧ್ಯಾಹ್ನದಲ್ಲಿ ಇಟ್ಟುಕೊಂಡಿದ್ದೀವಿ. ದಯವಿಟ್ಟು ಅವರೆಲ್ಲ ಸಹಕರಿಸಬೇಕಂತ ಹೇಳಿ ಈ ವೇದಿಕೆ ಮುಖಾಂತರ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.